ಆದ್ರೆ ಅವ್ರದ್ದು ರೂರಲ್ ಡೆವಲಪ್ಮೆಂಟ್ ರೂರಲ್ ಡೆವಲಪ್ಮೆಂಟಿಗೆ ಎಷ್ಟು ಖರ್ಗೆ ಅವರು ಮೂರು ಪರ್ಸೆಂಟ್ ಕೊಟ್ಟಾರ? ಅಂದಾಜು ಒಂದು ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ಗಿಂತ ಕಡಿಮೆನ ಕೊಟ್ಟಾರ. ನ್ಯಾಷನಲ್ ಎವರೇಜ್ ಎಷ್ಟಿದೆ ಅಧ್ಯಕ್ಷರೇ? ನ್ಯಾಷನಲ್ ಎವರೇಜ್ ರೂರಲ್ ಡೆವಲಪ್ಮೆಂಟಿಗೆ ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್ ಐತೆ, ಐದು ಪಾಯಿಂಟ್ ಒನ್ ಪರ್ಸೆಂಟ್ ಇಡೀ ರಾಜ್ಯದ ಎಲ್ಲ ರಾಜ್ಯಗಳು ಕೂಡಿ ದೇಶದಲ್ಲಿ ಖರ್ಚು ಮಾಡೋದು. ನಮ್ಮ ರಾಜ್ಯದಲ್ಲಿ ಎಷ್ಟು ಖರ್ಚು ಮಾಡತ್ತಿದೆ? ಮೂರು ಪರ್ಸೆಂಟ್ಗಿಂತನೂ ಕಡಿಮೆ. ನಮ್ಗಿಂತ ಬಾಜುಕಿನ ಯಾವ್ದೇ ರಾಜ್ಯಗಳು, ಜಾರ್ಖಂಡ್ ಅಂತ ರಾಜ್ಯಕ್ಕೆ ತೊಗೊಂಡ್ರೆ ಮತ್ತೆ ಫಿಫ್ಟೀನ್ ಪಾಯಿಂಟ್ ನೈನ್ ಪರ್ಸೆಂಟ್ ಖರ್ಚು ಮಾಡತೈತಿ. ಬಿಹಾರ್ ಕೂಡ ಟೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಖರ್ಚು ಮಾಡತೈತಿ. ನಾಗಾಲ್ಯಾಂಡ್ ಸೆವೆನ್ ಪಾಯಿಂಟ್ ಫೈವ್, ಅಲ್ಲೇನ ರೂರಲ್ ಏರಿಯಾ ಅಂತಂದ್ರೆ ಅಲ್ಲ ಅಗ್ರಿಕಲ್ಚರೇ ಇಲ್ಲ, ಅಂತಲ್ಲಿ ಕೂಡ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಖರ್ಚು ಮಾಡತೈತಿ. ಆದ್ರೆ ಪಾಪ ನಮ್ಮ ಪ್ರಿಯಾಂಕಾ ಖರ್ಗೆ ಅವ್ರ ಡಿಪಾರ್ಟ್ಮೆಂಟಿಗೆ ನಮ್ಮ ಮುಖ್ಯಮಂತ್ರಿಗಳು ಏನು ಸಿಟ್ಟೈತೋ ಏನೋ ಅದು ಕೊಟ್ಟಿಲ್ಲ. ಎಷ್ಟಾಗುತ್ತೆ ಹೇಳ್ರಿ? ನಿಮ್ಮ ನಿಮ್ಮ ಫಿಗರೇ ಇದು.
ಕೋಟಿ ರೂಪಾಯಿ. This is besides allocation of central J J M, besides MNREGA of central government. ಏನಿಲ್ಲ ಅಂದ್ರೂ ಅಪ್ ಟು ನನ್ನ ಲೆಕ್ಕದ ಪ್ರಕಾರ at least seven to eight percent ನಮ್ಮದೇ ಆಗುತ್ತೆ, ನಮ್ಮ ಸ್ಟೇಟ್ ಫಂಡಿಂಗು. ಮತ್ತೆ ನಿಮ್ದು ಜೆ ಜೆ ಎಮ್ದು ಈಕ್ವಲೆಂಟು ಅದು ಇದು ಎಲ್ಲ.
ಸೆಂಟ್ರದ್ ಹೇಳಕ್ ಹೋಗ್ಬೇಡ್ರಿ, ಸೆಂಟ್ರದ್ ಹೇಳ್ಬೇಡ್ರಿ, ಬರೀ ಸ್ಟೇಟ್ ಬಜೆಟ್, ಸ್ಟೇಟ್ದು
ಇಲ್ಲಿಲ್ಲ ಹೇಳ್ತಾ ಇರೋದು
ಸೆಂಟ್ರಲ್ ಶೇರ್
ಸ್ಟೇಟ್ದು
ಬಿಡಿ.
ಸೆಂಟ್ರಲ್ ಶೇರ್ ಹೇಳ್ತಾ ಇದ್ದಾರೆ ಅವರು.
ನೀವು ಇಲ್ಲ, ನೀವು
ನೀವು ಉತ್ತರದಾಗ ಹೇಳಂತೀರಿ
ಸೆಂಟ್ರಲ್ ಶೇರ್
ಹೇಳ್ತಾ ಇದ್ರಲ್ಲ, ಅರೆ
ಪ್ರಿಯಾಂಕರ್, ಉತ್ತರದಾಗ ಹೇಳಂತ ನೀವು
ಶೇರ್.
ನಮ್ಮ ಹೆಸರು ಹೇಳಿ ಉಲ್ಲೇಖಿಸ್ತಾರೆ, ಕೇಳ್ತಾರೆ, ಮತ್ತೆ ನೀವು ಉತ್ತರ ಕೊಡ್ಬೇಕಾದ್ರೆ ಕೊಡಿ ಅಂತಾರೆ.
ಉತ್ತರ ಈಗ ನೀವು ಕೊಟ್ಟ ರಿಪೋರ್ಟ್ ಮೇಲೆ ಇದು. ಹಾ, ಅದೇ ರೀತಿ ನಾನು ಹೆಲ್ತ್ ಎಲ್ಲ ನಮ್ಮ ಫ್ರೆಂಡ್ಸ್ ಮೂರು ಜನ ಬಾಜು ಬಾಜು ಕುಂತಿದ್ದಾರೆ, ಹೆಲ್ತ್ ನೋಡ್ತಾ ಇದ್ದೆ.
ನಾನು ಸಿಂಪಲ್ ಕೇಳ್ತಾ ಇರೋದು, ಇಪ್ಪತ್ತ ಏಳು ಸಾವಿರ ಕೋಟಿ ರೂಪಾಯಿ ಹೇಗೆ ಮೂರು ಪರ್ಸೆಂಟ್ ಆಗುತ್ತೆ ಅಂತ ಅಷ್ಟೇ ಕೇಳ್ತಾ ಇರೋದು.
ಈ ಫಿಗರ್ ಏನ್ರ ತಪ್ಪಿದ್ರೆ ಸ್ವಲ್ಪ ಹೇಳ್ರಿ ನಮ್ಗೆ. ಹೆಲ್ತ್ ಇಡೀ ಸ್ಟೇಟ್ ಕಂಟ್ರಿಯಲ್ಲಿ ಬಜೆಟ್ ಇದೆ six point two percent is the average spend on health. All the states around six point two percent of their budget they are spending. ನಮ್ಮ ಬಜೆಟ್ ಎಷ್ಟಿದೆ ಮಾನ್ಯ ಮಂತ್ರಿ ಮಾನ್ಯ ಅಧ್ಯಕ್ಷರೇ? ಐದು ಪರ್ಸೆಂಟ್ ಆಸ್ಪಾಸ್ ನಮ್ದು ಪ ಸ್ಪೆಂಡ್ ಇದೆ. ಹಾ, ಸೊ
ಬಟ್ ಬೇರೆ ರಾಜ್ಯಗಳಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಆ ಮಾಹಿತಿ ನನ್ನ ಹತ್ರ ಇಲ್ಲ. ಬಟ್ ನಮ್ಮಲ್ಲಿ ಐದು ಪರ್ಸೆಂಟ್ ಇದೆ ಮತ್ತು ನೀವು ನೋಡಿದ್ರೆ ನಾವು ಅದನ್ನು ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ. ಹಿಂದಿನ ಸರ್ಕಾರದಲ್ಲೂ ಏನಿತ್ತು, ಈ ನಿಮ್ಮ ಸರ್ಕಾರ ಇದ್ದಾಗಲೂ ಏನಿತ್ತು, ಇವಾಗಲೂ ಏನಿದೆ ನೋಡ್ತಾ ಇದೀವಿ.
ನಾನು ಅದನ್ನ ಮೇಂಟೈನ್ ಮಾಡ್ಯಾರಿಲ್ಲ, ಅದಕ್ಕೂ ಬರ್ತೇನೆ ನಾನು.
ಕೇಂದ್ರ ಕೇಂದ್ರ ಸರ್ಕಾರ ನೋಡಕ್ ಹೋದ್ರೆ ಆರೋಗ್ಯ ಇಲಾಖೆಗೆ ಬಹಳ ಕಡಿಮೆ ಆದ್ಯತೆ ಕೊಡ್ತಾ ಇದೆ ಕೇಂದ್ರ ಸರ್ಕಾರ.
ಹ್ಞೂ,
ಈ ಈ ಬಜೆಟ್ನಲ್ಲೂ ಕೂಡ ಅವರ ಆದ್ಯತೆ ಕಾಣಲೇ ಇಲ್ಲ.
ಅಲ್ಲ, ನಾನು ನಾನು ಕಳೆದ ನಾಲ್ಕೈದು ವರ್ಷದಿಂದ ಏನು ಆದ್ಯತೆ ಮೊದಲೇನಿತ್ತು ಈಗೇನು ಇದೆ ಅದ್ರ ಬಗ್ಗೆನೂ ಕೂಡ ಬರ್ತೇನೆ. ಹೆಲ್ತ್ದಲ್ಲಿ ನೋಡಿದ್ರು ಕೂಡ.